ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಪಂಚಾಯಿತಿ ನಿರಂತರವಾಗಿ ರಂಪಾಟ, ಮೇಲಧಿಕಾರಿಗಳ ದೊಂಬರಾಟ ಎಂದೆಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಲಂಚದ ಆರೋಪದ ಮೇಲೆ ರೂಪಾ ಮೇಡಂ ಮತ್ತು ಡೇಟಾ ಆಪರೇಟರ್ ಮೋಹನ್ ಅವರ ವಜಾ ಮಾಡಬೇಕು ಎಂದು ಮತ್ತು ಹಲವು ಬೇಡಿಕೆಗಳನ್ನು ಕುರಿತು ಸಾಮೂಹಿಕ ಸಂಘಟನೆಗಳು ಹೋರಾಟ ನಡೆಸುತ್ತಿದ್ದವು. ಸ್ಥಳಕ್ಕೆ ಶಾಸಕರಾದ ಕೆ ನೇಮಿರಾಜ್ ನಾಯಕ್ ಮತ್ತು ಆಡಳಿತಾಧಿಕಾರಿ ಶರಣಪ್ಪ ಮುದುಗೋಲ್ ಇವರು ಸ್ಥಳಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಿ ಬೇಡಿಕೆಗಳನ್ನು ಹದಿನೈದು ದಿನಗಳ ಒಳಗೆ ಈಡೇರಿಸುತ್ತೇನೆ ಮತ್ತು ಲಂಚದ ಆರೋಪದ ಒತ್ತ ಹಿನ್ನೆಲೆಯಲ್ಲಿ ರೂಪಾ ಗ್ರೇಡ್ ಟು ಕಾರ್ಯದರ್ಶಕರನ್ನು ತನಿಖೆಗೆ ಒಳಪಡಿಸುತ್ತೇನೆ, ಅಲ್ಲಿಯವರೆಗೂ ಬೇರೆ ಕಡೆಗೆ ವರ್ಗಾವಣೆ ಮಾಡುತ್ತೇನೆ ಮತ್ತು ಡೇಟಾ ಆಪರೇಟರ್ ಮೋಹನ್ ಅವರನ್ನು ನಮ್ಮ ತಾಲೂಕಿನಿಂದ ವಜಾ ಮಾಡುತ್ತೇವೆ ಹಾಗೂ ಕಂದಗಲ್ ಗ್ರಾಮ ಪಂಚಾಯಿತಿ ಪಿಡಿಒ ಮಾರುತೇಶ್ ರವರನ್ನು ಬೇರೆ ಕಡೆ ವರ್ಗಾವಣೆ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ. ಹೀಗಾಗಿ ನಮ್ಮ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಸುಖಾಂತ್ಯ ಮಾಡುತ್ತೇವೆ ಎಂದು ಗುಡಿಯಾರ್ ಮಲ್ಲಿಕಾರ್ಜುನ್ ಸಿಪಿಎಂಎಲ್ ತಾಲೂಕು ಕಾರ್ಯದರ್ಶಿಗಳು, ಭಾರತೀಯ ಮಹಿಳಾ ಒಕ್ಕೂಟ ರಾಜ್ಯ ಕಾರ್ಯದರ್ಶಿ ರೇಣುಕಮ್ಮ, ಕಿಸಾನ್ ಸಭಾ ಅಧ್ಯಕ್ಷರು ರಾಜುಗೌಡ, ಡಿಎಸ್ಎಸ್ ತಾಲೂಕು ಅಧ್ಯಕ್ಷರಾದ ಚಂದ್ರಶೇಖರ್ ಇನ್ನು ಮುಂತಾದ ಸಂಘಟನಾಕಾರರು ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ನಡೆಸಲು ಸಹಕರಿಸಿದ ಪೊಲೀಸ್ ಸಿಬ್ಬಂದಿ ಮತ್ತು ಇನ್ನಿತರೆಲ್ಲರಿಗೂ ಧನ್ಯವಾದ ತಿಳಿಸುವುದರ ಮೂಲಕ ನಮ್ಮ ಸುದ್ದಿವಾಹಿನಿಯೊಂದಿಗೆ ಹಂಚಿಕೊಂಡರು. ವರದಿಗಾರರು Pradeep Kumar, A to Z news, Kottur taluk.
Hagaribommanahalli ಕ್ಷೇತ್ರದ ಪ್ರಥಮ ಪ್ರಜೆ ಇವರು ನಮಗೆ ಸಾಮೂಹಿಕ ಸಂಘಟನೆಗಳ ಹೋರಾಟಕ್ಕೆ ಒಂದು ಭರವಸೆ ನೀಡಿದ್ದಾರೆ. ಜನವರಿ ಹದಿನೈದನೇ ತಾರೀಕು ಸಮಗ್ರ ಜನವರಿ ಹದಿನೈದನೇ ತಾರೀಕಿನ ಒಳಗಡೆ ಸಮಗ್ರವಾಗಿ ತನಿಖೆ ಮಾಡಿ ಅವ್ರ ಮೇಲೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಒಂದು ಭರವಸೆ ನೀಡಿದ್ದಾರೆ. ಅವರ ಒಂದು ಆ ಭರವಸೆಗೆ ನಾವು ಅವರಲ್ಲಿ ನಂಬಿಕೆ ಇಟ್ಟು ಇವತ್ತಿನ ಧರಣಿಯನ್ನು ನಾವು ಮುಗಿಸ್ತಾ ಇದ್ದೀವಿ. ಒಂದು ವೇಳೆ ಅವರೇನಾದರೂ ಮೊಸಳೆ ಕಣ್ಣೀರಿನ ಆಟ ಆಡಿದರೆ ಜಿಲ್ಲಾ ಪಂಚಾಯಿತಿಗೆ ಇದು ನಾವು ಅನಿರ್ದಿಷ್ಟ ಅವಧಿ ಧರಣಿ ಮಾಡಿದ್ವಿ, ಮುಂದೆ ಆ ರೀತಿ ಮಾಡಲ್ಲ, ಭಗತ್ ಸಿಂಗ್ ಥರ ಹೋರಾಟ ಮಾಡಿ ಈ ಭ್ರಷ್ಟ ಅಧಿಕಾರಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯಾರೇ ಪ್ರಭಾವ ವ್ಯಕ್ತಿ ಆಗಿರಲಿ ಅವರ ಮೊಬೈಲ್ ನಂಬರನ್ನು ಸಿ ಡಿ ಆರ್ ಮಾಡಿಸಿ ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ಒತ್ತಾಯಿಸ್ತೀವಿ. ಒತ್ತಾಯಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳು ಈಡೇರದೇ ಇದ್ದರೆ ಮತ್ತೆ ನಾವು ಹೋರಾಟ ಆರಂಭ ಮಾಡ್ತೀವಿ.
ಹೋರಾಟ ಮಾಡ್ತಾ ಇದ್ವಿ. ಅದರಲ್ಲಿ ಇವತ್ತು ಮಾನ್ಯ ಶಾಸಕರು ಮತ್ತು ಜಿಲ್ಲಾ ಪಂಚಾಯತಿ ಇಂದ ಬರ್ತಕ್ಕಂಥ ಮುದುಗಲ್ ಸರ್ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ, ನಿಮ್ಮ ಬೇಡಿಕೆಗಳು ಇಷ್ಟು ಇಷ್ಟು ದಿನದೊಳಗೆ ನಾನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ನಾವೊಂದು ಆ ಒಂದು ಭರವಸೆ ಮೇಲೆ ಇವತ್ತೇನು ಧರಣಿ ಕೂತ್ಕೊಂಡಿದ್ವಿ, ಆ ಧರಣಿಯನ್ನು ನಮ್ಮ ವಿವಿಧ ಸಂಘಟನೆ ಮುಖಂಡರ ಜೊತೆ ಮಾತಾಡಿ ಮತ್ತು ಪೊಲೀಸ್ ಇಲಾಖೆಯವರಿಗೂ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಮತ್ತು ಎಲ್ಲ ಹೋರಾಟದಲ್ಲಿ ಭಾಗಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ ಮತ್ತು ಎಲ್ಲ ತಾಯಂದ್ರ ಮಹಿಳೆಯರು ಕೂಡ ಹೆಚ್ಚಾಗಿ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ರು. ಅವರಿಗೂ ಕೂಡ ನಾನು ಧನ್ಯವಾದ, ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದ ಹೇಳುತ್ತಾ ಇವತ್ತಿನ ಹೋರಾಟವನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಅಂತ.
ನಮಗೆ ಮುಖ್ಯ ಅಲ್ಲ.
ತಮ್ಮ ಇಲಾಖೆಗಳು ಅಧಿಕಾರಿಗಳು ಮುಖ್ಯ ನಮಗೆ.
ಇಲ್ಲ, ಈಗ ನಮಗೆ ಈ ಒಂದು ತಾಲೂಕ್ ಪಂಚಾಯತಿ ಬಾಡಿ ಬಾಡಿ ಇಲ್ಲದಕ್ಕೋಸ್ಕರ ಈಗ ಅಡ್ಮಿನಿಸ್ಟ್ರೇಟರ್ ನೇಮಕ ಆಗಿದ್ದಾರೆ.
ಅವ್ರೇನು.
ಅವರಿಗೆ ಕೂಡ ಈ ಒಂದು ಸ್ಥಳಕ್ಕೆ ಬಂದು ಆ, ನಿಮ್ಮ ಇದು ಬೇಡಿಕೆಗಳ ಬಗ್ಗೆ ಸ್ಪಂದನೆ ಹೇಳಿ ಹೇಳಿದ್ದಾರೆ. ಕಾಲಮಿತಿಯಲ್ಲಿ ಇದು ಮಾಡ್ತೀವಿ ಅಂತ. ಅದ್ರ ಜೊತೆಗೆ ನಾವು ಕೂಡ ಇದ್ದೀವಿ.
ಏನು ಕ್ರಮ ಕೈಗೊಳ್ತಾರೆ ಸರ್ ಅವರು?
ಕಾಲಮಿತಿಯಲ್ಲಿ ಕ- ಕ್ರಮ ಕೈಗೊಳ್ತೀವಿ ಅಷ್ಟೇ. ಸ- ಅವರ ನಿರ್ದೇಶನ ಅಂತೆ, ಮೇಲಾಧಿಕಾರಿ ನಿರ್ದೇಶನದಂತೆ. ಇವೇನು ಶಾಸಕರು ಹೇಳಿದ್ರೆ ಮತ್ತೆ ಆ, ನಮ್ಮ ಆಡಳಿತ
ಅವ್ರು ಹೇಳಿದ ಏನು ಮಾಡ್ತೀರಿ? ಅವ್ರು ಹೇಳಿದಲ್ಲ ಸರ್, ನೀವು ಹೇಳ್ತೀರ?
ಅವ್ರ ಕಾಲಮಿತಿಯಲ್ಲಿ ಬೇಡಿಕೆಗಳು ಅವ್ರನ್ನ ಅವ್ರ ಸಮ್ಮುಖದಲ್ಲೇ ಮಾಡ್ತೀವಿ ಅವರು.
ಹಾಂ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.